ನಮ್ಮ ಭಾರತದ ಇತಿಹಾಸವು ಸಾವಿರಾರು ವೀರರ, ರಾಜ ಮಹಾರಾಜರುಗಳ, ಹೋರಾಟಗಾರರ ಮತ್ತು ಧೀರ ನಾಯಕರ ಕಥೆಗಳಿಂದ ತುಂಬಿದೆ. ಛತ್ರಪತಿ ಶಿವಾಜಿ ಮಹಾರಾಜರ ನಂತರ ಮರಾಠ ಸಾಮ್ರಾಜ್ಯವನ್ನು ಮುನ್ನಡೆಸಿದ ಶೂರಪುತ್ರ ಛತ್ರಪತಿ ಸಂಭಾಜಿ ಮಹಾರಾಜರ ಸಾಹಸ, ಶೌರ್ಯ ಮತ್ತು ಬಲಿದಾನದ ಕಥೆಗಳು ಎಲ್ಲರಿಗೂ ತಿಳಿದಿವೆ. ಆದರೆ ಇಂತಹ ಕೆಲವು ಮಹಾನ್ ವ್ಯಕ್ತಿಗಳ ಜೀವನದಲ್ಲಿ ಕೆಲವು ಸಣ್ಣ ಘಟನೆಗಳು ಇರುತ್ತವೆ. ಅವು ಇತಿಹಾಸದ ಪುಟಗಳಲ್ಲಿ ಅಷ್ಟಾಗಿ ದಾಖಲಾಗದಿದ್ದರೂ ಸಹ ಮಾನವೀಯತೆ ಮತ್ತು ಸಂಬಂಧಗಳ ನಿಜವಾದ ಅರ್ಥವನ್ನು ತಿಳಿಸುತ್ತವೆ. ಇಂದಿನ ನಮ್ಮ ಕಥೆಯು ಅಂತಹದೇ ಒಂದು ಅಪರೂಪದ ಘಟನೆಯ ಕುರಿತಾಗಿದೆ. ಇದು ರಾಜ ಮತ್ತು ಪ್ರಜೆ, ಯೋಧ ಮತ್ತು ಸಾಮಾನ್ಯ ವ್ಯಕ್ತಿಯ ನಡುವಿನ ಕತೆ. ಇದು ಮಾನವೀಯತೆಯ ಮಹತ್ವವನ್ನು ಸಾರಿದ ಕತೆ. ಈ ಕಥೆಯ ನಾಯಕ ಮಹಾರಾಜರಿಗೆ ನೀರು ಕೊಟ್ಟು ಇತಿಹಾಸದಲ್ಲಿ ಅಮರನಾದ ರಾಯಪ್ಪ ಮಹಾರ್. ಇತಿಹಾಸದ ಕೆಲವು ಘಟನೆಗಳು ಹೃದಯವನ್ನು ಕಲಕುತ್ತವೆ. ಮಹಾನ್ ಹೋರಾಟಗಾರರು, ಯೋಧರು ಮತ್ತು ನಾಯಕರ ಜೀವನದಲ್ಲಿ ಇಂತಹ ಅನೇಕ ನೋವಿನ ಘಟನೆಗಳು ನಡೆದು ಹೋಗಿರುತ್ತವೆ. ಈ ಕತೆ ಅಂತಹದೇ ಒಂದಾಗಿದೆ. ಇದು ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ರ ಶೂರ ಸಂಭಾಜಿ ಮಹಾರಾಜ ಮತ್ತು ರಾಯಪ್ಪ ಮಹಾರ್ ಅವರ ಕಥೆಯಾಗಿದೆ. ಅವರ ಶೌರ್ಯ ಮತ್ತು ತ್ಯಾಗವನ್ನ ಸದಾ ಸ್ಮರಿಸುವಂತಹ ಕಥೆ ಇದು. ರಾಯಪ್ಪ ಮಹಾರ್ ಅವರ ಆರಂಭಿಕ ಜೀವನ, ಜನನ ಮತ್ತು ನಿಧನದ ದಿನಾಂಕಗಳು ಇತಿಹಾಸದ ದಾಖಲೆಗಳಲ್ಲಿ ಸ್ಪಷ್ಟವಾಗಿ ಲಭ್ಯವಿಲ್ಲ. ಆದರೆ ನಮಗೆ ಸಿಕ್ಕ ಮಾಹಿತಿಯ ಪ್ರಕಾರ ಅವರ ಬಗೆಗಿನ ವೈಯಕ್ತಿಕ ವಿವರ ಈ ರೀತಿಯಾಗಿದೆ. ರಾಯಪ್ಪ ಮಹಾರ್ ಅವರು ಮಹಾರಾಷ್ಟ್ರದ ಮುಲ್ಸಿ ತಾಲೂಕಿನಲ್ಲಿರುವ ತೌ ಎಂಬ ಹಳ್ಳಿಯವರಾಗಿದ್ದರು. ಈ ಗ್ರಾಮವು ಪ್ರಸ್ತುತ ವರಸ್ಗಾಂವ್ ಅಣೆಕಟ್ಟಿನ ಹಿನ್ನೀರಿನಲ್ಲಿ ಮುಳುಗಡೆಯಾಗಿದೆ. ರಾಯಪ್ಪ ಅವರು ಸಂಭಾಜಿ ಮಹಾರಾಜರ ಬಾಲ್ಯದ ಸ್ನೇಹಿತರಾಗಿದ್ದರು. ಅವರು ಸಂಭಾಜಿಯವರೊಂದಿಗೆ ಬೆಳೆದರು ಮತ್ತು ಅವರಿಬ್ಬರ ನಡುವೆ ಉತ್ತಮವಾದ ಸ್ನೇಹ ಬಾಂಧವ್ಯವಿತ್ತು. ರಾಯಪ್ಪ ಮಹಾರ್ ಅವರು ಸಂಭಾಜಿ ಮಹಾರಾಜರ ಅಂಗರಕ್ಷಕರಲ್ಲಿ ಒಬ್ಬರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಅವರ ಶೌರ್ಯ ಮತ್ತು ಸಾಮರ್ಥ್ಯವನ್ನು ಗುರುತಿಸಿ ಸಂಭಾಜಿ ಮಹಾರಾಜರು ಅವರನ್ನು ಸನ್ಮಾನಿಸಿದ್ದರು ಎಂದು ಕೆಲವು ಐತಿಹಾಸಿಕ ಮೂಲಾಧಾರಗಳು ನಮಗೆ ತಿಳಿಸುತ್ತವೆ. ಅದರ ಜೊತೆಗೆ ಈ ಸಂಭಾಜಿ ಮಹಾರಾಜರು ಮತ್ತು ರಾಯಪ್ಪ ಮಹಾರ್ ನಡುವಿನ ಇತಿಹಾಸದ ಒಂದು ಕತೆ ಈ ಮುಂದಿನಂತೆ ಇದೆ. ಒಂದು ಸಲ ಸಂಭಾಜಿ ಮಹಾರಾಜರನ್ನ ಮೊಘಲರು ಸೆರೆ ಹಿಡಿದು ಹಗ್ಗದಿಂದ ಕಟ್ಟಿ ಕರೆದುಕೊಂಡು ಹೋಗುತ್ತಿರುತ್ತಾರೆ. ಸುತ್ತಲೂ ಮೊಘಲ್ ಸೈನಿಕರು ಮಹಾರಾಜರನ್ನ ಸುತ್ತುವರೆದಿರುತ್ತಾರೆ. ರಸ್ತೆಯ ಎರಡೂ ಬದಿಯಲ್ಲಿ ಜನಸಮೂಹ ನಿಂತಿರುತ್ತದೆ. ಕೆಲವರ ಕಣ್ಣಲ್ಲಿ ದುಃಖ, ಇನ್ನು ಕೆಲವರ ಕಣ್ಣಲ್ಲಿ ಭಯ ಆವರಿಸಿರುತ್ತದೆ. ಮೊಘಲರ ಕೈಯಲ್ಲಿ ಸೆರೆಯಾದ ಸಂಭಾಜಿ ಮಹಾರಾಜರನ್ನ ಬೀದಿಯಲ್ಲಿಯೇ ನಡೆಸಿಕೊಂಡು ಹೋಗಲಾಗುತ್ತಿರುತ್ತದೆ.
ಅವರ ರಾಜಗಾಂಭೀರ್ಯ ಕಳಚಿದ್ದರೂ ಸಹ ಅವರ ಕಣ್ಣಲ್ಲಿ ಒಂದು ಕಿಚ್ಚು ಇನ್ನೂ ಹಾಗೆಯೇ ಉಳಿದಿತ್ತು. ಅವರ ದೇಹ ದಣಿದಿತ್ತು. ಅವರು ಬಾಯಾರಿಕೆಯಿಂದ ಬಳಲುತ್ತಿದ್ದರು. ಆದರೆ ಯಾರು ತಾನೇ ಈ ಮಹಾನ್ ರಾಜನಿಗೆ ಸಹಾಯ ಮಾಡಬಹುದು? ಆ ಕಠಿಣ ಪರಿಸ್ಥಿತಿಯಲ್ಲಿ ಎಲ್ಲರೂ ಭಯದಿಂದ ಸುಮ್ಮನಿದ್ದಾಗ ಒಬ್ಬ ಸಾಮಾನ್ಯ ವ್ಯಕ್ತಿ ಮುಂದೆ ಬಂದ. ಆತನ ಹೆಸರೇ ರಾಯಪ್ಪ ಮಹಾರ್. ರಾಯಪ್ಪ ಮಹಾರ್ ಒಂದು ಪಾತ್ರೆಯಲ್ಲಿ ನೀರನ್ನ ಹಿಡಿದು ಜನ ಸಮೂಹದ ನಡುವಿನಿಂದ ಹೊರಬರುತ್ತಾನೆ. ಮಹಾರ್ ಸಮುದಾಯಕ್ಕೆ ಸೇರಿದ ಈ ರಾಯಪ್ಪ ಅಂದು ಸೈನಿಕರ ಭಯ, ಜನರ ನಡುವಿನ ತಾರತಮ್ಯ ಯಾವುದನ್ನು ಲೆಕ್ಕಿಸದೆ ಮುಂದೆ ಸಾಗಿ ಸಂಭಾಜಿ ಮಹಾರಾಜರ ಬಳಿಗೆ ಹೋಗಿ ಗೌರವದಿಂದ ನೀರನ್ನು ನೀಡುತ್ತಾನೆ. ಕೇವಲ ಒಂದು ಬೊಗಸೆ ನೀರಿನ ಕತೆ ಇದಾದರೂ ಆ ಒಂದು ಸಣ್ಣ ಕಾರ್ಯ ಮಾನವೀಯತೆಯ ಮಹತ್ವವನ್ನು ತೋರಿಸುತ್ತದೆ. ರಾಜನಾದವನು ಯಾವುದೇ ಜಾತಿ ಧರ್ಮ ನೋಡದೆ ರಾಯಪ್ಪನಿಂದ ನೀರು ಸ್ವೀಕರಿಸಿ ಕುಡಿದನು. ಆ ಕ್ಷಣ ಅಲ್ಲಿ ರಾಜ ಮತ್ತು ಪ್ರಜೆ, ಯೋಧ ಮತ್ತು ಸಾಮಾನ್ಯ ವ್ಯಕ್ತಿ ಎಂಬ ಭೇದ ಅಳಿದು ಹೋಯಿತು. ರಾಯಪ್ಪ ಮಹಾರ್ ಅವರ ಈ ಕಾರ್ಯ ಕೇವಲ ಒಂದು ಸಣ್ಣ ಸಹಾಯವಾಗಿರಲಿಲ್ಲ, ಅದು ಮಾನವೀಯತೆಯ, ಸಮಾನತೆಯ ಮತ್ತು ಧೈರ್ಯದ ಸಂಕೇತವಾಗಿತ್ತು. ಇಂದಿಗೂ ಸಂಭಾಜಿ ಮಹಾರಾಜರ ಇತಿಹಾಸದಲ್ಲಿ ರಾಯಪ್ಪ ಮಹಾರ್ ಅವರ ಹೆಸರು ಪ್ರಕಾಶಮಾನವಾಗಿ ಉಳಿದಿದೆ. ಅದರ ಜೊತೆಗೆ ನಂತರದಲ್ಲಿ ಮೊಘಲ್ ಸೈನಿಕರು ಕೋಪದಿಂದ ರಾಯಪ್ಪನ ಕಡೆಗೆ ನುಗ್ಗಿ ಬರುತ್ತಾರೆ. ರಾಯಪ್ಪ ಆ ಕೂಡಲೇ ಜನರ ಗುಂಪಿನೊಳಗೆ ಸೇರಿ ಕಣ್ಮರೆಯಾಗುತ್ತಾನೆ. ಸಂಭಾಜಿ ಮಹಾರಾಜರ ಮುಖದಲ್ಲಿ ರಾಯಪ್ಪನ ಧೈರ್ಯದ ಬಗ್ಗೆ ಒಂದು ಸಣ್ಣ ನಗು ಮೂಡುತ್ತದೆ. ಹೀಗಾಗಿ ಸಂಭಾಜಿ ಮಹಾರಾಜ ಮತ್ತು ರಾಯಪ್ಪ ಮಹಾರರ ಈ ಕತೆ ಕೇವಲ ಶೌರ್ಯ ಮತ್ತು ಹೋರಾಟದ ಕಥೆಯಲ್ಲ, ಇದು ಮಾನವೀಯ ಮೌಲ್ಯಗಳಾದ ಗೌರವ, ನಿಷ್ಠೆ ಮತ್ತು ಸಮಾನತೆಯ ಕಥೆಯೂ ಹೌದು. ಈ ಕಥೆಯು ನಮಗೆ ಒಂದು ಮಹತ್ವದ ಪಾಠವನ್ನ ಕಲಿಸುತ್ತದೆ. ಒಬ್ಬ ವ್ಯಕ್ತಿಯ ಜಾತಿ, ಸ್ಥಾನಮಾನ ಅಥವಾ ಶ್ರೀಮಂತಿಕೆ ಮುಖ್ಯವಲ್ಲ, ಆದರೆ ಆತ ಆ ವ್ಯಕ್ತಿ ತೋರ್ಪಡಿಸುವ ಮಾನವೀಯತೆ ಮತ್ತು ಕರುಣೆ ಇಲ್ಲಿ ಮುಖ್ಯವಾಗುತ್ತದೆ. ಕಠಿಣ ಪರಿಸ್ಥಿತಿಯಲ್ಲಿ ಧೈರ್ಯದಿಂದ ಮುಂದೆ ಬಂದು ಒಬ್ಬ ರಾಜನಿಗೆ ನೀರು ನೀಡಿದ್ದ ರಾಯಪ್ಪ ಮಹಾರ್ ಜಾತಿಗೆ ಸೇರಿದವನು. ಜಾತಿ ವ್ಯವಸ್ಥೆಯ ಸಂಕೋಲೆಗಳನ್ನು ಕಳಚಿ ಹಾಕಿ ಅವರ ಈ ಕಾರ್ಯ ಕೇವಲ ಒಂದು ಉಪಕಾರವಾಗಿರಲಿಲ್ಲ, ಅದು ಸಮಾನತೆಯ ಸಂದೇಶವಾಗಿತ್ತು. ಈ ಕಥೆಯು ಇಂದಿಗೂ ನಮಗ ಸ್ಫೂರ್ತಿ ನೀಡುತ್ತದೆ.
ಮಾನವೀಯತೆಯೇ ದೊಡ್ಡ ಧರ್ಮ ಮತ್ತು ಕರುಣೆಯೇ ನಿಜವಾದ ಶಕ್ತಿ ಎಂಬುದನ್ನು ಈ ಕಥೆಯಿಂದ ನಾವು ತಿಳಿದುಕೊಳ್ಳಬಹುದು. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.